ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನ್ ನಿಮ್ ಶಬ್ಬೀರ್ ಮಾತಾಡ್ತೀನಿ. ನಿಮ್ಗೆಲ್ರೂ ಕೂಡ Shabbir Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಗೈಸ್ ಇವತ್ತಿನ ವಿಡಿಯೋದೊಳಗಡೆ ನಾನ್ ಮಾಡ್ತಾ ಇರೋದೇನಪ್ಪಾ ಅಂತಂದ್ರೆ, ಸೊ ನನ್ನ ಚಾನೆಲ್ ನ ಎಷ್ಟು ಜನರು ನೋಡ್ತಾರೋ ಅದ್ರೊಳಗಡೆ ಕೆಲವೊಂದಿಷ್ಟು ಜನ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಸೊ ಅವರು ನಿನ್ಗೆ ಯೂಟ್ಯೂಬ್ ಇಂದ ಏನಾದ್ರು ದುಡ್ಡು ಬರುತ್ತಾ ಅಂತಂದ್ರೆ ಎಷ್ಟು ದುಡ್ಡು ಬರುತ್ತೆ ಅಂತೇಳಿ ಬಹಳ ಜನ ಕೇಳ್ತಾರೆ. ಸೊ ಆಲ್ಮೋಸ್ಟ್ ನಾನು ವಿಡಿಯೋ ನೋಡುವಂತ ಕೆಲವು ಜನರಿಗೆ ನನಗೆ ಯೂಟ್ಯೂಬ್ ಇಂದ ದುಡ್ಡು ಬರುತ್ತೆ ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಸೊ ಇವತ್ತಿನ ವಿಡಿಯೋದೊಳಗಡೆ ನಾನು ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡೋದ್ರ ಸಲುವಾಗಿ ಬಂದಿನಿ. ಸೊ ಗೈಸ್, ಆ ಇವತ್ತಿನ ವಿಡಿಯೋದೊಳಗಡೆ ನಾನು ನಿಮ್ಗೆ ತಿಳಿಸೋದೇನಪ್ಪಾ ಅಂತಂದ್ರೆ, ಯೂಟ್ಯೂಬ್ ಇಂದ ನನ್ಗೇನಾದ್ರೂ ದುಡ್ಡು ಬರುತ್ತಾ ಅಂತಂದ್ರೆ, ದುಡ್ಡು ಏನಾದ್ರೂ ನನಗ್ ಬರ್ತಾ ಇತ್ತಂದ್ರೆ ಎಷ್ಟು ದುಡ್ಡು ಬರುತ್ತೆ, ಇದನ್ನೆಲ್ಲಾನು ಕೂಡ ಇವತ್ತಿನ ವಿಡಿಯೋದೊಳಗಡೆ ಹೇಳ್ಬಿಡ್ತೀನಿ. ಸೊ ಬರ್ರಿ ಎಲ್ಲಾರು ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ. So guys, first of all ನಾನು ನಿಮ್ಗೆ ಹೇಳ್ಬೇಕಪ್ಪ ಏನಂತಂದ್ರೆ, ಯೂಟ್ಯೂಬ್ ಇಂದ ದುಡ್ಡು ಬರುತ್ತಾ ನನಗೆ ಅಥವಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಇದು ನನಗಷ್ಟೇ ಅಲ್ಲ ಅಂತಂದ್ರೆ ನನ್ನ ಹೊರತುಪಡಿಸಿ ನನ್ನ ವಿಡಿಯೋ ನೋಡೋರ್ಗೆ ಅಷ್ಟೇ ಅಲ್ಲ, ಸೊ ಆ ನನ್ನ ಆಸ್ಪಾಸ್ ಇರುವಂತ ಕೆಲವೊಂದಿಷ್ಟು ಫ್ರೆಂಡ್ಸ್ಗೂ ಕೂಡ ಸೊ ಇದೊಂದು ಡೌಟ್ ಐತಿ. ಏನಪ್ಪಾ ಅಂತಂದ್ರೆ, ಇವಾಗ ಯೂಟ್ಯೂಬ್ ಇಂದ ದುಡ್ಡು ಬರುತ್ತೆ, ಸೊ ಅದರಿಂದ ಇವಾಗ ವಿಡಿಯೋ ಮಾಡ್ತಾನೆ ಅಂತೇಳಿ. ನಾನು ನಿಮ್ಗೆ ಹೇಳೋದೇನಪ್ಪಾ ಅಂತಂದ್ರೆ, ಯೂಟ್ಯೂಬ್ ಇಂದ ಆಕ್ಚುಯಲ್ ಆಗಿ ನನಗೆ ಸದ್ಯಕ್ಕೆ ಆ ದುಡ್ಡು ಬರಲ್ಲ. ಸೊ ಯಾಕಪ್ಪ ಅಂತಂದ್ರೆ, ಯೂಟ್ಯೂಬ್ ಇಂದ ನಾವು ದುಡ್ಡನ್ನ ಏನಾದ್ರೂ ಗಳಿಸ್ಬೇಕಪ್ಪ ಅಂತಂದ್ರೆ, ನಮ್ಗೇನಾದ್ರೂ ಯೂಟ್ಯೂಬ್ ಇಂದ ವಿಡಿಯೋ ಮಾಡೋದ್ರ ಬದಲಾಗಿ ನಮ್ಗೆ ದುಡ್ಡು ಸಿಗ್ಬೇಕಪ್ಪ ಅಂತಂದ್ರೆ, ಸೊ ಅದಕ್ಕೆ ಅದರದೇ ಆದಂತ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳದಾವ. ಅಂತಂದ್ರೆ ಕೆಲವೊಂದಿಷ್ಟು ಆ ಏನು ಕೆಲವೊಂದಿಷ್ಟು ಕ್ವಾಲಿಫಿಕೇಶನ್ಸ್ ಗಳದಾವ, ಕೆಲವೊಂದಿಷ್ಟು ಕ್ರೈಟೀರಿಯಾಗಳನ್ನ ನಾವು ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಸೊ ಅದನ್ನ ಮಾಡಿದ ನಂತರ ಯೂಟ್ಯೂಬ್ಗೆ ಆ ನಾವು ಮಾಡುವಂತ ವಿಡಿಯೋದ ಮುಖಾಂತರ ನಮ್ಗೆ ಒಂದಿಷ್ಟು ದುಡ್ಡನ್ನ ಯೂಟ್ಯೂಬ್ ಕಂಪ್ನಿಯವರು ಕೊಡ್ತಾರೆ. ಆ ಅವು ಯಾವ್ಯಾವ ಕ್ರೈಟೀರಿಯಾ ಮತ್ತೆ ಅಂತಂದ್ರೆ, ಇನ್ನೂ ಕೂಡ ಆ ಒಂದು ಕೆಲವೊಂದಿಷ್ಟು ಕ್ರೈಟೀರಿಯಾಗಳನ್ನ ನಾನು ಇನ್ನು ಕಂಪ್ಲೀಟ್ ಮಾಡಿಲ್ಲ. ಸೊ ಕಂಪ್ಲೀಟ್ ಮಾಡಿದ್ರೆ ನನಗೂ ಕೂಡ ದುಡ್ಡು ಬರುತ್ತೆ. ಆ ಕ್ರೈಟೀರಿಯಾಗಳು ಏನು ಅಂತ ಇವಾಗ ಹೇಳ್ತೀನಿ ಅಂತ ಬರ್ರಿ. ನಾವು ಯೂಟ್ಯೂಬ್ ಒಳಗಡೆ ಏನಾದ್ರು ದುಡ್ಡನ್ನ ಗಳಿಸ್ಬೇಕಪ್ಪ ಅಂತಂದ್ರೆ ಇರುವಂತ ಕ್ರೈಟೀರಿಯಾಗಳು ಯಾವ್ಯಾವಪ್ಪ ಅಂತಂದ್ರೆ, ನಮ್ಗೆ ಕಂಪ್ಲೀಟ್ ಆಗಿ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಗಳು ಇರ್ಬೇಕಾಗತ್ತೆ. ಸೊ ನೀವು ನನ್ನ ಚಾನಲ್ ಒಳಗಡೆ ನೋಡ್ಬೋದು, ನನಗೆ ಇಲ್ಲಿ ತನಕ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಆಗೇ ಇಲ್ಲ ಅಂತಂದ್ರೆ, ಅದು ಕೂಡ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಗಳನ್ನ ಮಾಡೋದು ಕೂಡ ಅಷ್ಟು ಸುಲಭ ಅಲ್ಲ. ಒಂದು ವರ್ಷದೊಳಗಡೆ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಗಳನ್ನ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಇನ್ನೊಂದು ರೂಲ್ಸ್ ಅದ ಯೂಟ್ಯೂಬ್ ಇಂದ. ಅದೇನಪ್ಪಾ ಅಂತಂದ್ರೆ, ನಾವು ಯೂಟ್ಯೂಬ್ ಅಲ್ಲಿ ಆ ನಾಲ್ಕು ಸಾವಿರ ಅವರ್ಸ್ ಅಂತಂದ್ರೆ ನಾಲ್ಕು ಸಾವಿರ ಗಂಟೆಗಳವರೆಗೆ ನಮ್ಮ ಒಂದು ವಿಡಿಯೋಗಳು ರನ್ ಆಗ್ಬೇಕು ಅಂತಂದ್ರೆ, ಸೊ ನಾವು ಈಗ ಸಿನಿಮಾಗಳನ್ನ ನೋಡಿರ್ತೀವಿ, ಇಷ್ಟು ದಿನ ಓಡ್ತು ಅಷ್ಟು ದಿನ ಓಡ್ತು ಅಂತ ಕೇಳಿರ್ತೀವಿ. ಸೊ ಅದೇ ರೀತಿ ಯೂಟ್ಯೂಬ್ ಒಳಗಡೆ ಕೂಡ ಒಂದು ರೂಲ್ಸ್ ಇದೆ. ಅದೇನಪ್ಪಾ ಅಂತಂದ್ರೆ, ಸೊ ನಾವು ಯಾವಾಗ್ಲೂ ಕಂಟಿನ್ಯೂಸ್ ಆಗಿ ವಿಡಿಯೋನ ಯೂಟ್ಯೂಬ್ ಒಳಗಡೆ ಅಪ್ಲೋಡ್ ಮಾಡ್ತಾ ಮಾಡ್ತಾ ಬರ್ತಿರ್ತೀವಿ. ಸೊ ಅವಾಗ ನಮ್ಮ ಎಲ್ಲಾ ವಿಡಿಯೋಗಳು ಸೇರಿ ಒಂದು ಸಾವಿರ ಗಂಟೆಗಳವರೆಗೆ ಜನರು ನೋಡ್ಬೇಕು ಅಂತಂದ್ರೆ, ನೀವು ಯಾವ್ದಾದ್ರು ಒಂದು ವಿಡಿಯೋನ ಅಪ್ಲೋಡ್ ಮಾಡಿರಿ ಅಂತ ಇಟ್ಕೊಳ್ಳಿ. ಸೊ ಆ ವಿಡಿಯೋನ ಒಂದು ಹತ್ತು ಜನ ನೋಡ್ತಾರಂತ ಇಟ್ಕೊಳ್ಳಿ. ಸೊ ಅದ್ರೊಳಗಡೆ ಕೆಲವೊಬ್ರು ನೀವು ಹಾಕಿರುವಂತ ಒಂದು ವಿಡಿಯೋನ ಒಬ್ರು ಹತ್ತು ನಿಮಿಷ ನೋಡ್ತಾರೆ, ಇನ್ನೊಬ್ರು ಹದಿನೈದು ನಿಮಿಷ ನೋಡ್ತಾರೆ, ಇನ್ನೊಬ್ರು ಎರಡೇ ನಿಮಿಷ ನೋಡ್ತಾರೆ. ಸೊ ಇದೆಲ್ಲ ಸೇರಿ ಒಂದು ವಿಡಿಯೋನ ಎಲ್ಲಾರು ನೋಡಿರುವಂತ ಗಂಟೆಗಳನ್ನ ಸೇರಿಸಿದಾಗ ಒಂದು ವಿಡಿಯೋ ಮಿನಿಮಮ್ ಆಗಿ ಒಂದ್ ಹತ್ತರಿಂದ ಇಪ್ಪತ್ತು ಗಂಟೆಗಳವರೆಗೆ ಎಲ್ಲಾರು ನೋಡಿದ್ದು ಆಗ್ಯದ ಅಂತ ಇಟ್ಕೊಳ್ರಿ. ಸೊ ಇದೇ ರೀತಿ ಈ ಒಂದು ವಿಡಿಯೋ ಅಲ್ಲದೆ ನೀವು ಸಾಕಷ್ಟು ವಿಡಿಯೋಗಳನ್ನ ಮಾಡಿರ್ತೀರಿ. ಸೊ ಆವಾಗ ಆ ಎಲ್ಲಾ ವಿಡಿಯೋಗಳ ಎಷ್ಟು ಜನ ತಾಸು ನೋಡ್ಯಾರು ಅನ್ನೋದನ್ನ ಸೇರ್ಕೊಂಡು ಟೋಟಲ್ ಆಗಿ ನಾಲ್ಕು ಸಾವಿರ ಗಂಟೆಗಳವರೆಗೆ ನಿಮ್ಮ ವಿಡಿಯೋಗಳು ಇಷ್ಟು ಓಡಿರೋದು ಆಗ್ಬೇಕು ಅಂತಂದ್ರೆ, ಅದು ಕೂಡ ನೀವು ಯಾವಾಗಾವಾಗೂ ಅಪ್ಲೋಡ್ ಮಾಡಿರುವಂತ ವಿಡಿಯೋಗಳನ್ನ ಸೇರಿಸಿ ಯೂಟ್ಯೂಬ್ ಕಂಪ್ನಿಯವರು ಕೌಂಟ್ ಮಾಡಲ್ಲ. ಸೊ ಅದಕ್ಕೂ ಒಂದು ರೂಲ್ಸ್ ಅದ. ಏನಪ್ಪಾ ಅಂತಂದ್ರೆ, ನೀವು ಒಂದು ವರ್ಷದೊಳಗಡೆ ಅಪ್ಲೋಡ್ ಮಾಡಿರುವಂತ ವಿಡಿಯೋಗಳನ್ನ ಕನ್ಸಿಡರ್ ಮಾಡ್ತಾರ. ಅಂತಂದ್ರೆ ಆ, ನೀವು ನೀವು ನಾಲ್ಕು ಸಾವಿರ ಗಂಟೆಗಳವರೆಗೆ ನೀವು ವಿಡಿಯೋ ಓಡಿದ ಅಂತ ಇಟ್ಕೊಡ್ರಿ. ಬಟ್ ಆದ್ರೆ ನೀವು ವಿಡಿಯೋ ಅಪ್ಲೋಡ್ ಮಾಡ್ತಾ ಒಂದ್ ಎರಡರಿಂದ ಮೂರು ವರ್ಷ ಆಗೈತ ಅಂತಂದ್ರ ನಿಮ್ ವಿಡಿಯೋ ಕೌಂಟ್ ಆಗಲ್ಲ. ನೀವು ಆ ಯಾವ ರೀತಿ ನಿಮ್ಮ ವಾಚ್ ಟೈಮ್ ಕೌಂಟ್ ಆಗುತ್ತಪ್ಪ ಅಂತಂದ್ರೆ, ನೀವು ಆ, ಈ ಜನವರಿ ಒಂದನೇ ತಾರೀಕು ನೀವು ಏನಾದ್ರು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ರಿ ಅಂತ ಇಟ್ಕೊಳ್ರಿ. ಸೊ ಅವಾಗಿಂದ ನೀವು ಡಿಸೆಂಬರ್, ಅದೇ ವರ್ಷ ಡಿಸೆಂಬರ್ ಮೂವತ್ತನೇ ತಾರೀಕಿನ ಒಳಗಾಗಿ ನಾಲ್ಕು ಸಾವಿರ ಗಂಟೆಗಳವರೆಗೆ ನೀವು ವಾಚ್ ಟೈಮ್ ಅನ್ನ ಕಂಪ್ಲೀಟ್ ಮಾಡ್ಬೇಕು. ಅಂತಂದ್ರೆ ನಾಲ್ಕು ಸಾವಿರ ಗಂಟೆಗಳವರೆಗೆ ನಿಮ್ಮ ವಿಡಿಯೋನ ಜನರು ನೋಡಿರ್ಬೇಕು. ಅದು ಕೂಡ ಎಂತ ವಿಡಿಯೋಪ್ಪ ಅಂತಂದ್ರೆ, ಆ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ವರ್ಷದ ಜನವರಿ ಒಂದನೇ ತಾರೀಕಿಂದ ಜನವರಿ ಮೂವತ್ತನೇ ತಾರೀಕು. ಸೊ ಜನವರಿಯಿಂದ ಜನವರಿಯಿಂದ ಡಿಸೆಂಬರ್, ಸೊ ಜನವರಿಯಿಂದ ಡಿಸೆಂಬರ್ ಅಂತ ಅಷ್ಟೇ ಏನಲ್ಲ. ಸೊ ನೀವು ಫೆಬ್ರವರಿಗೆ ಸ್ಟಾರ್ಟ್ ಮಾಡಿದ್ರೆ ಫೆಬ್ರವರಿಯಿಂದ ಮುಂದಿನ ವರ್ಷ ಜನವರಿ ಆಗಿರ್ಬೋದು, ಅಂತಂದ್ರೆ ಜನವರಿ ತರ್ಟಿ ಆಗಿರ್ಬೋದು. ಸೊ ಈ ರೀತಿ ಟೋಟಲ್ ಆಗಿ ಹನ್ನೆರಡು ತಿಂಗಳುಗಳ ಒಂದು ಪೀರಿಯಡ್ ಅನ್ನ ಕನ್ಸಿಡರ್ ಮಾಡ್ತಾರೆ ಕಂಪ್ನಿಯವರು. ಕನ್ಸಿಡರ್ ಮಾಡಿ ಆ ಒಂದು ಪೀರಿಯಡ್ ಒಳಗಡೆ ನಾಲ್ಕು ಸಾವಿರ ಗಂಟೆಗಳವರೆಗೆ ನಿಮ್ಮ ವಿಡಿಯೋನ ನೋಡಿರ್ಬೇಕು. ಸೊ ಯಾವ್ದನ್ನೂ ಕನ್ಸಿಡರ್ ಮಾಡಲ್ಲ ಅವರು. ನೀವು ಯಾ- ಜಾಸ್ತಿ ಯಾವಾಗ ಓಡಿರುತ್ತೋ ಸೊ ಅವಾಗ ಅದನ್ನ ಕನ್ಸಿಡರ್ ಮಾಡ್ತಾರೆ. ಅದು ಯಾವಾಗ ಅಂತಂದ್ರೆ, ಆ, ನಿಮ್ ವಿಡಿಯೋ ರನ್ ಆಗಿ ನಾಲ್ಕು ಸಾವಿರ ಕಂಪ್ಲೀಟ್ ಆದಾಗ ಅದನ್ನ ಅವ್ರು ನೋಡ್ತಾರೆ. ಅದು ಕೂಡ ಆ ಒಂದು ವರ್ಷದೊಳಗಡೆ ಆಗಿರ್ಬೇಕು. ಇದಿಷ್ಟನ್ನ ಹೊರತುಪಡಿಸಿ ಇನ್ನೇನು ಸಾವಿರ ಸಬ್ಸ್ಕ್ರೈಬರ್ಸ್ ಗಳನ್ನ ನಾವು ಹೊಂದಿರ್ತೀವಿ. ಸೊ ಅದು ಕೂಡ ಒಂದು ವರ್ಷದೊಳಗಡೆ ಆಗ್ಬೇಕು. ಇವೆರಡೂ ನಾವು ಕ್ರೈಟೀರಿಯಾಗಳನ್ನ ಕಂಪ್ಲೀಟ್ ಮಾಡಿದ್ದೆ ಆದಲ್ಲಿ ಆವಾಗ ಮಾನಿಟೈಸೇಷನ್ ಅಂತೇಳಿ ಒಂದು ರು- ಆ ಒಂದು ನೀವು ವಿಧಾನ ಬರುತ್ತೆ. ಸೊ ಆ ಮಾನಿಟೈಸೇಷನ್ಗೆ ನೀವು ಅಪ್ಲೈ ಮಾಡ್ಬೇಕಾಗತ್ತ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ ನಂತರ ಸೊ ಅಲ್ಲಿ ನಿಮ್ ಬಗ್ಗೆ ಕೆಲವೊಂದಿಷ್ಟು ಡೇಟಾಗಳನ್ನ ನೀವು ಕಳಿಸ್ಕೊಡ್ಬೇಕಾಗತ್ತ. ಮಾಹಿತಿ ನಿಮ್ಮ ಅಂದ್ರೆ ನಿಮ್ಮ ಹೆಸರಾಗಿರ್ಬೋದು, ನಿಮ್ಮ ಅಕೌಂಟ್ ನಂಬರು, ಸೊ ಈ ರೀತಿ ನಿಮಗೆ ಯಾವ ಕಂಪ್ನಿಯವರು ಪೇಮೆಂಟ್ ಹಾಕೋದ್ರ ಸಲುವಾಗಿ ನಿಮ್ಮ ಬಗ್ಗೆ ಒಂದಿಷ್ಟು ಡೇಟಾ ಅವ್ರಿಗೆ ಬೇಕಾಗತ್ತೆ. ಸೊ ಅದನ್ನೆಲ್ಲ ಕಳಿಸ್ಕೊಟ್ಟ ನಂತರ ಅವರು ಅದನ್ನ ಎಲ್ಲ ಚೆಕ್ ಮಾಡ್ತಾರೆ ವಿಡಿಯೋ. ಆಮೇಲೆ ನಿಮಗೆ ಮಾನಿಟೈಸೇಷನ್ ಅಪ್ರೂವ್ ಕೊಟ್ಟ ಮೇಲೆ ನಿಮ್ಮ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಅಷ್ಟು ಸುಲಭವಾಗಿರುವಂತ ಸಣ್ಣದಾಗಿರುವಂತ ಒಂದು ಜರ್ನಿ ಏನು ಅಲ್ಲ. ಸೊ ಇವಾಗ ನಾನು ವಾಚ್ ಟೈಮ್ ಸಬ್ಸ್ಕ್ರೈಬರ್ಸ್ ಎಷ್ಟಾಗ್ಯಾರಪ್ಪ ಅಂತಂದ್ರೆ, ಸೊ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿಯಿಂದ ಆ ಐದ್ನೂರ ನಲ್ವತ್ತು ಸಬ್ಸ್ಕ್ರೈಬರ್ಸ್ ಇವತ್ತಿನವರೆಗೂ ಆಗ್ಯದಾರ. ಸೊ ಇದನ್ನ ಹೊರತುಪಡಿಸಿ ಕಂಟಿನ್ಯೂ ಆದ್ರೂ ಆಗ್ಬೋದು. ಅಂತಂದ್ರೆ ನಾನು ನಾನು ಯೂಟ್ಯೂಬ್ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡಿ ಆ ಯಾವಾಗ ನಾನು ಪಿ ಯು ಸಿನ ಕಲ್ತಿದ್ನೋ, ಸೊ ಅವಾಗ ಯೂಟ್ಯೂಬ್ನ ಒಂದು ಚಾನಲ್ನ ಮಾಡಿ ಅವಾಗಿಂದನೂ ಅಪ್ಲೋಡ್ ಮಾಡ್ತಾ ಬರ್ತಿದ್ದೆ. ಸೊ ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ಗಳಿಗೆ ಗೊತ್ತೈತಿ, ನಾ ಮುಂಚೆ ವ್ಲಾಗ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿದ್ದೆ. ಸೊ ಅದಾದ್ಮೇಲೆ ಸ್ವಲ್ಪ ಕ ವಿಡಿಯೋ ಕ್ಯಾಟಗರಿನ ಚೇಂಜ್ ಮಾಡ್ಕೊಂಡೆ. ಸೊ ಯೂಟ್ಯೂಬ್ ಒಳಗಡೆ ಅದು ಒಂದು ರೂಲ್ಸ್ ಐತಿ. ಏನಪ್ಪಾ ಅಂತಂದ್ರ, ನೀವು ಯಾವಾಗಾದ್ರೂ ವಿಡಿಯೋನ ಅಪ್ಲೋಡ್ ಮಾಡ್ತೀರಿ ಅಂತಂದ್ರೆ ನೀವು ಪರ್ಟಿಕ್ಯುಲರ್ ಆಗಿ ಒಂದು ಆ ವಿಡಿಯೋದ ಒಂದು ಕ್ಯಾಟಗರಿನ ಕನ್ಸಿಡರ್ ಮಾಡ್ಕೊಬೇಕಾಗತ್ತೆ. ಸೊ ನೀವು ವ್ಲಾಗ್ಸ್ ವಿಡಿಯೋ ಆದ್ರೂ ಮಾಡ್ಬೋದು, ನೀವು ಎಜುಕೇಶನ್ಗೆ ಸಂಬಂಧಪಟ್ಟಿರುವಂತ ವಿಡಿಯೋ ಆದ್ರೂ ಮಾಡ್ಬೋದು, ನೀವೇನಾದ್ರೂ ಸೈನ್ಸ್ ಎಕ್ಸ್ಪೆರಿಮೆಂಟ್ ಗಳನ್ನಾದ್ರೂ ಮಾಡ್ಬೋದು. ಈ ರೀತಿ ಬೇರೆ ಬೇರೆ ಯಾವ್ದಾದ್ರು ಒಂದು ಕೆಟಗರಿನ ಆಯ್ಕೆ ಮಾಡ್ಕೊಂಡು ನೀವು ವಿಡಿಯೋ ಮಾಡ್ಬೇಕಾಗತ್ತ. ಸೊ ಆ ಒಂದು ಈ ಅಕಸ್ಮಾತ್ ಆಗಿ ಯಾರಾದ್ರೂ ಒಬ್ರು ಎಜುಕೇಶನ್ ನ ಕೆಟಗರಿಯಲ್ಲಿ ವಿಡಿಯೋ ಮಾಡ್ತಾರಪ್ಪ ಅಂತಂದ್ರೆ ಅವ್ರು ಪ್ರತಿಯೊಂದು ವಿಡಿಯೋನು ಆ ಎಜುಕೇಶನ್ ಸಂಬಂಧಪಟ್ಟ ಹಾಗೆ ಅವ್ರ ವಿಡಿಯೋಗಳನ್ನ ಹಾಕ್ಬೇಕು. ಸೊ ಇದರಿಂದ ನಿಮ್ ಚಾನಲ್ ಎಜುಕೇಶನ್ ಚಾನಲ್ ಆಗಿ ಆಗುತ್ತಾ. ಕೆಲವೊಬ್ರು ಸೈನ್ಸ್ ಅಂಡ್ ಟೆಕ್ ಬಗ್ಗೆ ವಿಡಿಯೋ ಮಾಡ್ತಾರ. ಸೊ ಅಂತಂದ್ರೆ ಕೆಲವೊಬ್ರು ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡ್ತಾರೆ, ಕೆಲವೊಂದಿಷ್ಟು ಜನ ಟೆಕ್ ವಿಡಿಯೋಗಳನ್ನ ಮಾಡ್ತಾರೆ, ಒಂದಿಷ್ಟು ಜನ ಎಡಿಟಿಂಗ್ ಟೆಕ್ ವಿಡಿಯೋಗಳನ್ನು ಕೂಡ ಮಾಡ್ತಾರೆ. ಈ ರೀತಿ ಪರ್ಟಿಕ್ಯುಲರ್ ಆಗಿ ಒಂದು ಕೆಟಗರಿನ ತಗೊಂಡು ನೀವು ವಿಡಿಯೋನ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ನೀವೇನು ಸಾವಿರ ಸಬ್ಸ್ಕ್ರೈಬರ್ಸು ಮತ್ತೆ ನಾಲ್ಕು ಸಾವಿರ ಅವರ್ಸ್ ಬಗ್ಗೆ ವಾಚ್ ಟೈಮ್ ಅನ್ನ ಕಂಪ್ಲೀಟ್ ಮಾಡ್ತಿರೋ, ಸೊ ಅದನ್ನು ಕೂಡ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗಳಿಗೆ ಒಳಪಟ್ಟು ಮಾಡ್ಬೇಕಾಗತ್ತ. ಏನಪ್ಪಾ ಅಂತಂದ್ರೆ ಕಾಪಿರೈಟ್ ಅನ್ನೋದು ನಿಮ್ಮ ವಿಡಿಯೋಗೆ ಬರಬಾರ್ದು. ಅಕಸ್ಮಾತ್ ಆಗಿ ಮೂರು ತಿಂಗಳೊಳಗಾಗಿ ಏನಾದ್ರು ನಿಮ್ಗೆ ಮೂರು ಕಾಪಿರೈಟ್ಗಳು ಬಂದ್ರೆ ನಿಮ್ ಚಾನಲ್ ಅಲ್ಲಿಗೆ ಡಿಬಾರು, ಅಂತಂದ್ರೆ ಚಾನಲ್ ಡಿಲೀಟ್ ಮಾಡಿ ಹೋಗಿದ್ದಾರೆ ಕಂಪ್ನಿಯವರು. ಸೊ ಆ ಆ ಕಾಪಿರೈಟ್ ಏನಪ್ಪಾ ಅಂತಂದ್ರೆ ನೀವು ವಿಡಿಯೋನ ಹಾಕ್ತಿರ್ತೀರಿ, ಆ ಒಂದು ವಿಡಿಯೋ ನಿಮಗಿಂತ ಮುಂಚೆ ಯೂಟ್ಯೂಬ್ ಒಳಗಡೆ ಮತ್ತೆ ಬೇರೆ ಯಾರು ಕೂಡ ಅಪ್ಲೋಡ್ ಮಾಡಿರ್ಬಾರ್ದು. ಸೊ ನಾವು ಕಾಮನ್ ಆಗಿ ಕೆಲವೊಂದಿಷ್ಟು ಜನರನ್ನ ನೋಡ್ತೀವಿ, ಯೂಟ್ಯೂಬ್ ಇಂದ ದುಡ್ಡು ಬರ್ತದ ಅಂತ ಹೇಳಿ ತಿಳ್ಕೊಂಡ್ಬಿಟ್ಟು ಕೆಲವೊಂದು ಎಲ್ಲೇ ಹೋಗಿ ಒಂದು ಸಿನಿಮಾನ ಆಗಿರ್ಬೋದು ಏನೋ ಒಂದನ್ನ ಡೌನ್ಲೋಡ್ ಮಾಡ್ಕೊಂತಾರ. ಸೊ ಈಗಾಗಲೇ ಯೂಟ್ಯೂಬ್ ಒಳಗಡೆ ಅಪ್ಲೋಡ್ ಮಾಡಿರುವಂತ ವಿಡಿಯೋನ ತಗೊಂಡು ಡೌನ್ಲೋಡ್ ಮಾಡ್ಕೊಂಡು ತಮ್ಮ ಚಾನಲ್ ಒಳಗಡೆ ಅಪ್ಲೋಡ್ ಮಾಡ್ತಾರೆ. ಸೊ ಅದರಿಂದ ಜನರು ತಮ್ಮ ವಿಡಿಯೋನ ನೋಡ್ತಾರೆ. ಸೊ ಅದರಿಂದ ತಮ್ಮ ಚಾನಲ್ ಜಲ್ದಿ ಬೆಳೀತದೆ ಅಂತ ಹೇಳಿ ತಿಳ್ಕೊಂತಾರೆ. ಸೊ ಅದು ಸುಳ್ಳು ಮತ್ತು ಅದು ತಪ್ಪು. ಯಾಕಪ್ಪ ಅಂತಂದ್ರ ಈ ಒಂದು ನೀವು ಹಾಕುವಂತ ಕಂಟೆಂಟ್ ಅನ್ನ ಮುಂಚೆ ಯಾರೋ ಒಬ್ರು ಹಾಕಿದ್ರಪ್ಪ ಅಂತಂದ್ರೆ ನೀವು ಯಾವಾಗ ಆ ಒಂದು ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡು ನಿಮ್ ಚಾನಲ್ಗೆ ಅಪ್ಲೋಡ್ ಅನ್ನ ಮಾಡ್ತೀರಿ, ಸೊ ಅವಾಗ ಕಂಪ್ನಿಯವರು ಆ ವಿಡಿಯೋನ ಮುಂಚೆ ಯಾರು ಅಪ್ಲೋಡ್ ಮಾಡಿದ್ರಲ್ಲ, ಸೊ ಅವ್ರಿಗೂ ಕೂಡ ಅವೈಲೇಬಲ್ ಆಗೋಂಗ್ ಮಾಡ್ತಾರ. ನಿಮ್ ವಿಡಿಯೋನ ಮುಂಚೆನೆ ಯಾರಾದ್ರೂ ಅಪ್ಲೋಡ್ ಮಾಡಿದ್ರೆ ಅವರು ನಿಮ್ಗೆ ಕಾಪಿರೈಟ್ ಸ್ಟ್ರೈಕ್ ಅಂತ ಹೇಳಿ ಒಂದು ಸ್ಟ್ರೈಕ್ ಅನ್ನ ಕೊಡ್ತಾರ. ಅಂತಂದ್ರೆ ನಾವ್ ಹೆಂಗ ಒಂದು ಸ್ಟ್ರೈಕ್ ಗಳನ್ನ ಮಾಡ್ತೀವಿ ಅದೇ ರೀತಿ ಅದೊಂದು ಸ್ಟ್ರೈಕು. ಏನಪ್ಪಾ ಅಂತಂದ್ರೆ ನಾನು ಈ ಒಂದು ವಿಡಿಯೋನ ಮುಂಚೆನೆ ಅಪ್ಲೋಡ್ ಮಾಡಿದೀನಿ, ನನ್ನ ಒಂದು ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡು ಇವ್ರು ತಮ್ಮ ಚಾನಲ್ ಒಳಗಡೆ ಹಾಕೊಂಡು ಬೆಳೆಸ್ಕೊಳಕ್ತಾರ ಅಂತ ಹೇಳಿ ಸೊ ಅವರು ಕಂಪನಿಗೆ ಒಂದ್ ರೀತಿ ಕಂಪ್ಲೇಂಟ್ ಅನ್ನ ಮಾಡಿದ ಹಾಗೆ ಅವರು ಒಂದ್ ರೀತಿ ಕಾಪಿರೈಟ್ ಅನ್ನ ನಿಮ್ ವಿಡಿಯೋಗೆ ಏನಾದ್ರು ಹಾಕಿದ್ರಿ ಅಂತಂದ್ರೆ ನೀವು ಅವ್ರ ವಿಡಿಯೋ ಯಾವ್ದಾದ್ರು ಒಬ್ಬರ ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡು ಹಾಕಿದ್ರಿಪ್ಪ ಅಂತಂದ್ರೆ ಸೊ ಅವರು ನಿಮ್ಗೆ ಏನಾದ್ರು ಕಾಪಿರೈಟ್ ಅನ್ನ ಕಳಿಸಿದ್ರಪ್ಪ ಅಂತಂದ್ರೆ ನೀವು ಆ ಅಂತಂದ್ರೆ ನಿಮ್ಗೊಂದು ಕಾಪಿರೈಟ್ ಬಿತ್ತಂತ ಅರ್ಥ. ಸೊ ಅವಾಗ ನೀವು ವಿಡಿಯೋ ಮಾಡೋದನ್ನ ಕೆಲವೊಂದಿಷ್ಟು ದಿನಗಳವರೆಗೆ ಬಿಡ್ಬೇಕಾಗತ್ತ. ಅಕಸ್ಮಾತ್ ಆಗಿ ನೀವು ಅವ್ರ ಮಾತನ್ನ ಕೇಳದೆ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡ್ತಾವಾದ್ರ ತೊಂಬತ್ತು ದಿನಗಳ ಒಳಗಾಗಿ ಇಂಥ ಮೂರು ಕಾಪಿರೈಟ್ಗಳು ನಿಮ್ ಚಾನಲ್ಗೆ ಏನಾದ್ರು ಬಂದ್ರೆ ಅಂತಂದ್ರೆ ತೊಂಬತ್ತು ದಿನಗಳ ಒಳಗಾಗಿ ನೀವು ಮೂರು ಜನರ ವಿಡಿಯೋಗಳನ್ನ ಕಾಪಿ ಮಾಡ್ಕೊಂಡು ನಿಮ್ಮ ವಿಡಿಯೋ ಒಳಗಡೆ ನಿಮ್ ಚಾನಲ್ ಒಳಗಡೆ ಏನಾದ್ರು ಅಪ್ಲೋಡ್ ಮಾಡಿ ಅವರೆಲ್ಲರೂ ಕೂಡ ಸ್ಟ್ರೈಕ್ ಕಳಿಸಿ ಮೂರು ಸ್ಟ್ರೈಕ್ಗಳು ಮೂರು ತಿಂಗಳೊಳಗಾಗಿ ನಿಮ್ ಚಾನಲ್ಗೆ ಏನಾದ್ರು ಬಂದ್ರೆ ನಿಮ್ ಚಾನಲ್ ಅಲ್ಲಿಗೆ ಡಿಬಾರ್ ಆಗತ್ತೆ. ಸೊ ಇನ್ನ ಇಂಥ ಕೆಲವೊಂದಿಷ್ಟು ರೂಲ್ಸ್ ಗಳು ಇರ್ತಾವ, ಕೆಲವೊಂದಿಷ್ಟು ಕಾಪಿರೈಟ್ ಸಾಂಗ್ಸ್ ಗಳನ್ನು ಕೂಡ ನೀವು ಹಾಕಕ್ ಬರುದಿಲ್ಲ. ಅಂತಂದ್ರೆ ವಿಡಿಯೋನ ನಿಮ್ದ ಹಾಕಿರ್ತೀರಿ, ಬಟ್ ಆದ್ರೂ ಕೂಡ ಕೆಲವೊಮ್ಮೆ ಆ ಹಿಂದೆ ಮ್ಯೂಸಿಕ್ ಇರ್ಲಿ ವಿಡಿಯೋ ಹಿಂದೆ ಅಂತ ಹೇಳ್ಬಿಟ್ಟು ಆ ಕೆಲವೊಂದಿಷ್ಟು ಮ್ಯೂಸಿಕ್ ಸಾಂಗ್ಸ್ ಗಳನ್ನಾಗಿರ್ಬೋದು ಇಂಥವುಗಳನ್ನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಟ್ರೆಂಡಿಂಗ್ ಇರುವಂತವನ್ನ ನಿಮ್ಮ ಒಂದು ವಿಡಿಯೋಗೆ ಹಿಂದೆ ಬ್ಯಾಕ್ ಗ್ರೌಂಡ್ ಒಂದು ಮ್ಯೂಸಿಕ್ ಅನ್ನ ಕುಂಡ್ರಸ್ಕೋತೀವಿ.
ಆ ಒಂದು ಮ್ಯೂಸಿಕ್ ಆದ್ರೂ ಕೂಡ ಮುಂಚೆ ಯಾರಾದ್ರೂ ಅಪ್ಲೋಡ್ ಮಾಡಿದ್ರೆ ಅವರು ಕೂಡ ಅದಕ್ಕೆ ಸ್ಟ್ರೈಕ್ ಅನ್ನ ಕೊಡ್ಬೋದು. ಸೊ ಹಿಂಗಾಗಿ ಯೂಟ್ಯೂಬ್ ಒಳಗೆ ಇದೇ ರೀತಿಯಾಗಿರುವಂತ ಸಿಕ್ಕಾಪಟ್ಟೆ ರೂಲ್ಸ್ ಗಳದಾವ. ಸೊ ಆ ಎಲ್ಲಾ ರೂಲ್ಸ್ ಗಳಿಗೆ ಒಳಪಟ್ಟು ವಾಚ್ ಟೈಮ್ ಅನ್ನ ಮತ್ತೊಳೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಗಳನ್ನ ಅದು ಕೂಡ ಒಂದು ವರ್ಷದೊಳಗಡೆ ಕಂಪ್ಲೀಟ್ ಮಾಡಿ, ಅದಾದ್ಮೇಲೆ ಕೂಡ ಕೆಲವೊಂದಿಷ್ಟು ರೂಲ್ಸ್ ಇದೆ. ಅದೇನಪ್ಪಾ ಅಂತಂದ್ರೆ ಆ ಮಾನಿಟೈಸೇಷನ್ ಅನ್ನೋದು ಅದೇ ಒಂದು ಖುಷಿ ವಿಚಾರ ಎಲ್ರಿಗೂ ಯೂಟ್ಯೂಬರ್ಸ್ಗೆ. ಯಾಕಪ್ಪ ಅಂತಂದ್ರೆ ನೀವು ಯಾವಾಗ ಆ ಒಂದು ಕ್ರೈಟೀರಿಯಾನ ಕಂಪ್ಲೀಟ್ ಮಾಡ್ತೀರೋ ನಿಮಗೆ ಒಂದು ಇಮೇಲ್ ಬರುತ್ತೆ ನಿಮ್ಮ ಮೊಬೈಲ್ಗೆ. ಸೊ ಆ ಇಮೇಲ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಡೇಟಾನ ಹಾಕಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೇಕಾಗತ್ತ. ಮಾನಿಟೈಸೇಷನ್ ಅಪ್ಲೈ ಮಾಡಿದ್ಮೇಲೆ ನಿಮ್ಮ ವಿಡಿಯೋಗಳನ್ನ ಕ್ಲಿಯರ್ ಆಗಿ ಅವರು ಕಂಪ್ನಿಯವರು ನೋಡ್ತಾರ. ನೋಡ್ಬಿಟ್ಟು ನೀವು ಯಾವ್ದು ಕಾಪಿರೈಟ್ ಇಲ್ವಾ ಅಂತೇಳಿ ನೋಡ್ಕೊಂಡ್ಬಿಟ್ಟು ಯಾರ್ದಾದ್ರೂ ಯೂಸ್ ಮಾಡ್ಕೊಂಡಿದ್ದೀರಾ ಕಂಟೆಂಟು, ಮತ್ತಂದ್ರೆ ಒಂದೇ ಕ್ಯಾಟಗರಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀರಾ, ನೀವು ಡಿಸ್ಕ್ರಿಪ್ಷನ್ ನ ಸರಿಯಾಗಿ ಹಾಕಿದ್ದೀರಾ, ತಮ್ನೇಲ್ನ ಸರಿಯಾಗಿ ಹಾಕಿದ್ದೀರಾ, ಮತ್ತೆ ಕೆಲವೊಂದಿಷ್ಟು ರೂಲ್ಸ್ ಗಳಿದಾವೆ ಅಂತಂದ್ರೆ ಆ ಬೆಂಕಿ ಅಪಘಾತಗಳ ಕುರಿತಾಗಿ ಆಗಿರ್ಬೋದು, ಕೆಲವೊಂದಿಷ್ಟು ಆ ಆ ಕೆಟ್ಟದಾಗಿರುವಂತ ಕಂಟೆಂಟು, ಸೆಕ್ಸುವಲ್ ಕಂಟೆಂಟ್ ಆಗಿರ್ಬೋದು, ಇಂಥ ಕಂಟೆಂಟ್ ಗಳನ್ನ ನೀವು ನಿಮ್ಮ ಒಂದು ಚಾನಲ್ ಅಲ್ಲಿ ಅಪ್ಲೋಡ್ ಮಾಡೋ ಹಾಗಿಲ್ಲ ಯೂಟ್ಯೂಬ್ ರೂಲ್ಸ್ ಪ್ರಕಾರ. ಸೊ ಅದನ್ನೆಲ್ಲವನ್ನೂ ಕೂಡ ನೀವು ಮಾಡಿಲ್ವಾ ಅಂತ ಕ್ಲಿಯರ್ ಮಾಡ್ಕೊಂಡು ಕಂಪ್ನಿಯವರಿಗೆ ಕಂಪ್ನಿಯವರು ನಿಮ್ಗೆ ಮಾನಿಟೈಸೇಷನ್ ಅಪ್ರೂವ್ ಮಾಡ್ತಾರೆ. ಅದಾದ್ಮೇಲೆ ನಿಮ್ಗೆ ದುಡ್ಡು ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಮಾನಿಟೈಸೇಷನ್ ಅನ್ನ ಹಿಡ್ಕೊಂಡು ನಿಮಗೆ ದುಡ್ಡು ಬರುವವರೆಗೂ ಕೂಡ ಇನ್ನೂ ಸಾಕಷ್ಟು ಒಂದು ಪ್ರೊಸೆಸ್ ಅದ. ಸೊ ಅದನ್ನ ನಾನು ನಿಮ್ಗೆ ಇನ್ನೊಂದು ವಿಡಿಯೋನ ಮಾಡಿ ತಿಳಿಸ್ತೀನಿ. ಈ ವಿಡಿಯೋ ಇಲ್ಲಿ ತನಕ ತುಂಬಾ ಲೆಂತಿ ಆತಂತ ಅನ್ಕೋತೀನಿ. ಸೊ ಯಾರೆಲ್ಲ ಈ ವಿಡಿಯೋನ ಇಲ್ಲಿವರೆಗೂ ಕೂಡ ಕಂಪ್ಲೀಟ್ ಆಗಿ ನೋಡಿದ್ರು, ಸೊ ಅವ್ರಿಗೆಲ್ರಿಗೂ ಕೂಡ ಒಂದು ಹ್ಯಾಟ್ಸಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಸೊ ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಳೋದು ಸೊ ಸಾಕಷ್ಟಿದೆ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನಗಳಲ್ಲಿ ನಾವು ಜಾಬ್ಗಳನ್ನು ಅಷ್ಟೇ ತಗೊಳ್ಳೋದಲ್ಲದೆ ಯೂಟ್ಯೂಬ್ ಮುಖಾಂತರನೂ ಕೂಡ ಸಕ್ಸಸ್ಫುಲ್ ಆಗಿ ಬೆಳಿಬಹುದು. ಸೊ ಅದು ಅದ್ರ ಬಗ್ಗೆ ತಿಳ್ಕೊಂಡು ಅದರಲ್ಲಿ ಇಂಟ್ರೆಸ್ಟ್ ಇರೋರು ಮಾತ್ರ ಮಾಡ್ಬೇಕಾಗತ್ತೆ. ಸೊ ಬರ್ರಿ, ಆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಈ ವಿಡಿಯೋದಿಂದ ನಿಮಗೆ ಒಂದು ಕ್ಲಿಯಾರಿಟಿ ಸಿಕ್ಕಿರ್ಬೋದು. ನನ್ನ ಚಾನಲ್ ಇನ್ನು ನನಗೆ ಯೂಟ್ಯೂಬ್ ಕಂಪ್ನಿಯಿಂದ ದುಡ್ಡು ಬರಲ್ಲ. ಸೊ ಮೇನ್ ಇಂಟೆನ್ಸ್ ಆಗಿ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ತೀರಿ ಅಂತಂದ್ರೆ ಆ ಮುಂಚೆನೆ ನೀವು ಯೂಟ್ಯೂಬ್ ಅಲ್ಲಿ ದುಡ್ಡೇ ಗಳಿಸ್ತೀನಿ ಅಂತ ಅನ್ಕೊಂಡು ಯೂಟ್ಯೂಬ್ ಅನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಸೊ ದುಡ್ಡೇ ಇಂಟೆನ್ಷನ್ ಅಲ್ಲ, ದುಡ್ಡು ಬರ್ಬೇಕಂದ್ರೆ ಸಾಕಷ್ಟು ದಿನ ಟೈಮ್ ತಗೊಳುತ್ತೆ. ಆ ದುಡ್ಡಿಗಿಂತ ಹೆಚ್ಚು ನಿಮ್ಗೆ ಎಫರ್ಟ್ ಬೇಕಾಗತ್ತೆ. ಸೊ ಅದನ್ನೆಲ್ಲ ಮಾಡಿದ್ಮೇಲೆ ನಿಮ್ಗೆ ದುಡ್ಡು ಬರುತ್ತೆ, ಇಲ್ಲ ಅಂತಲ್ಲ. ಬಟ್ ಆದ್ರೆ ದುಡ್ಡಿಗಾಗಿ ಅದ್ರ ಮೇಲೆ ಡಿಪೆಂಡ್ ಆಗಿ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಟೈಮ್ ಅನ್ನ ನೀವು ಇದಕ್ಕೆ ಕೊಡೋದು ಸೊ ಅಷ್ಟೊಂದು ಸರಿ ಅಲ್ಲ. ಅಕಸ್ಮಾತ್ ಆಗಿ ನೀವು ಇದನ್ನ ಮಾಡ್ತೀರಿ ಅಂತಂದ್ರು ಇದ್ರ ಮೇಲೆ ನಿಮ್ಗೆ ಒಂದು ನಂಬಿಕೆ ಇರಬೇಕು, ಅವಾಗ ಮಾತ್ರ ಸಾಧ್ಯ ಆಗುತ್ತೆ. ಸೊ ಬರೀ ವಿಡಿಯೋ ಬಹಳ ಲೆಂತಿ ಆಗುತ್ತೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಈ ವಿಡಿಯೋನ ಇಲ್ಲಿವರೆಗೆ ಎಲ್ಲರೂ ಕೂಡ ನೋಡಿದ್ದಕ್ಕೆ ಎಲ್ಲರೂ ಕೂಡ thanks ಅಂತ ಹೇಳ್ತಾ, ಈ ವಿಡಿಯೋದಿಂದ ನಿಮ್ಗೆ ನೋ ತಿಳ್ಕೊಳ್ಳೋದಕ್ಕೆ ಏನಾದ್ರು ಸಿಕ್ಕಿದ್ರಿ ಅಂತಂದ್ರೆ, ನನ್ನ ಚಾನಲ್ಗೆ ಏನೋ ದುಡ್ಡು ಬರಲ್ಲ ಅಂತ ನಿಮ್ಗೆ ಏನಾದ್ರು ಗೊತ್ತಾಗಿದ್ರೆ ಸೊ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನನಗೆ ದುಡ್ಡು ಬಂದ್ರೆ ನಿಮ್ಗೆ ಏನಾದ್ರು ನಾನು ನಾನ್ ನಿಮ್ಗೆ ತಿಳಿಸೇ ತಿಳಿಸ್ತೀನಿ. ಸೊ ಬರ್ರಿ ಇವತ್ತಿನ ವಿಡಿಯೋನ ಮುಗಿಸೋಣ ಅಂತ. ಇಲ್ಲಿವರೆಗೆ ನೋಡಿದವರಿಗೆ ಎಲ್ರಿಗೂ ಕೂಡ thanks ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್, ಜೈ ಭಾರತ್.